ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ನಾವು ಅವಮಾನ ಮಾಡಿದ್ದಾರೆ ಕಿಡಿಗೇಡಿಗಳು. ಈಗ ಬಂಕೂರ್ ಕ್ರಾಸಲ್ಲಿ ಬೃಹತ್ ಹೋರಾಟ ಹಮ್ಮಿಕೊಂಡಿದೆ. ಆ ಹೋರಾಟಕ್ಕೆ ಎಲ್ಲ ಸಹಕಾರ ಮಾಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಕೂಡ ಕೂಡಲೇ ಕಿಡಿಗೇಡಿಗಳು ಬಂಧಿಸದೆ ಹೋದರೆ ಮುಂದಿನ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಕೂಡ ಹೋರಾಟ ಮಾಡ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಸಿದ್ದೇವೆ. ಕೂಡಲೇ ಕಿಡಿಗೇಡಿ ಬಂಧಿಸಿ ಗಡೀಪಾರು ಮಾಡಬೇಕಂತೇಳಿ ಕೂಲಿ ಸಮಾಜ ವತಿಯಿಂದ, ಶಾಬಾದ್ ಮತ್ತು ನಗರ ಕೂಲಿ ಸಮಾಜ ವತಿಯಿಂದ ವಿನಂತಿ.
ಕೂಲಿ ಸಮಾಜಕ್ಕೆ, ವಿಠಲ್ ಹೇರೂರವರಿಗೆ, ಶರಣ ಅಂಬಿಗರ ಚೌಡಯ್ಯನವರಿಗೆ. ಬಂಧುಗಳೇ, ಇವತ್ತು ಮುತ್ತಗಾ ಗ್ರಾಮದಲ್ಲಿ ಏನು ಈ ಕಿಡಿಗೇಡಿಗಳು ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯನವ್ರನ್ನ ಮೂರ್ತಿ ಭಗ್ನ ಮಾಡಿದ್ದಾರೆ. ಆ ಕಿಡಿಗೇಡಿನ ಕೂಡಲೇ ಬಂಧಿಸಬೇಕು, ಅವರಿಗೆ ಗಡಿಪಾರು ಮಾಡಬೇಕು, ಕಠಿಣವಾದ ಶಿಕ್ಷೆ ಕೊಡಬೇಕು. ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಮೂರ್ತಿ ಏನು ಪ್ರತಿಷ್ಠಾಪನೆ ಆಗಿದೆ, ಅದು ಯಾವ ರೀತಿ ಯಾ camera C C T V under surveillance ಅಲ್ಲಿ ಇರಬೇಕು, ಅದು ಕಾನೂನು ಕ್ರಮ ಜರುಗಿಸಿರ್ತಕ್ಕಂಥ ಆ ಸಂಬಂಧಪಟ್ಟ ಅಧಿಕಾರಿಗಳು ಸಸ್ಪೆಂಡ್ ಆಗಬೇಕು. ಒಂದು, ಈ ಕಿಡಿಗೇಡಿಗಳನ್ನು ಸೂಕ್ತ ಸಮಯದಲ್ಲಿ ಬಂಧಿಸಿ ಅವ್ರಿಗೆ ಕಾನೂನು ಕಾನೂನು ಪ್ರಕಾರ ಶಿಕ್ಷೆ ಕೊಡದೆ ಹೋದ್ರೆ, ಇವತ್ತು ನೋಡಿ ಮುತ್ತಗಾ ಗ್ರಾಮ ಇಲ್ಲೇ ಪಕ್ಕದಲ್ಲಿದೆ. ಇಲ್ಲಿ ನಾವು ಬಂಕೂರ್ ಕ್ರಾಸ್ ಅಲ್ಲಿ ಮಾನವ ಸರಪಳಿ ಮಾಡ್ಕೊಂಡು ಪ್ರತಿಭಟನೆ ಮಾಡ್ತಾ ಇದೀವಿ. ಒಂದೇ ಒಂದು ಗಂಟೆಯಲ್ಲಿ ನಾವು ಇಷ್ಟು ಜನ ಸೇರಿದೀವಿ. ಒಂದು ವೇಳೆ ಕಾನೂನಾತ್ಮಕ ಕ್ರಮ ತಗೊಳ್ಳಿಲ್ಲ, ಮತ್ತೆ ಆ ಮೂರ್ತಿ ರೀಕನ್ಸ್ಟ್ರಕ್ಟ್ ಮಾಡ್ಕೇಸಿ ನಮ್ಮ ಜಯಂತಿ ಒಳಗಡೆ ಮೂರ್ತಿನ ನಮಗೆ ಸಲ್ಲಿಸಬೇಕು ಅಂತ ನಾವು ಸರ್ಕಾರಕ್ಕೆ ಒಂದ್ ನಾವು ಮನವಿ ಮಾಡಿ ಕೊಟ್ಟಿದ್ದೀವಿ. ಅದ್ರ ಜೊತೆ ಜೊತೆಯಲ್ಲಿ ಏನು ಈ ಕಿಡಿಗೇಡಿಗಳು ಈ ಕೃತ್ಯ ಎಸಗಿದ್ದಾರೆ, ಇದೇ ತರ ಬಾಬಾ ಸಾಹೇಬರ ಮೂರ್ತಿ ಪುತ್ಥಳಿ ಮೇಲೆ ಅವಮಾನ ಮಾಡಿದ್ರು ಗುಲ್ಬರ್ಗದಲ್ಲಿ, ಮತ್ತೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪುತ್ಥಳಿಗೆ ಅವಮಾನ ಮಾಡಿದ್ರು. ಇವಾಗ ನಮ್ಮ ಕೂಲಿ ಸಮಾಜದ ನಮ್ಮ ಅಂಬಿಗರ ಚೌಡಯ್ಯನವರ ಎಡಗೈಯನ್ನ ಕಟ್ ಮಾಡಿ ಕೆಸರು ಎರಚಿ ಅವಮಾನ ಮಾಡಿದ್ದಾರೆ. ಇದನ್ನು ನಾವು ಇಡೀ ನಮ್ಮ ಕೂಲಿ ಸಮಾಜ ನಾವು ಖಂಡಿಸ್ತೀವಿ. ಜೊತೆಗೆ ಇವತ್ತಿಷ್ಟು ಒಂದೇ ಗಂಟೆದಲ್ಲಿ ನಾವು ಇಷ್ಟು ಜನ ಸೇರಿದೀವಿ. ಒಂದು ವೇಳೆ ಕಾನೂನಾತ್ಮಕ ಕ್ರಮ ಜರುಗಲಿಲ್ಲಪ್ಪ ಅಂತಂತಂದ್ರ ದೊಡ್ಡ ಮಟ್ಟದ ಒಂದು ಹೋರಾಟ ಸರ್ಕಾರ ಒಂದು ಎದುರಿಸಬೇಕಾಗತ್ತೆ. ಒಂದು ಕಿಡಿಗೇಡಿಗಳಿಗೆ ನಾವು ಎಚ್ಚರ ಕೊಡ್ತೀವಿ. ನಿಮ್ಮದು ಏನಾದ್ರೂ ಇದ್ರೆ ಪರ್ಸನಲ್ ಕೇಸಿ ವೈಮ ವೈಮನಸ್ಸು ಜಗಳ ಜೂಟಿ ಇದ್ರೆ ನಿಮ್ಮ ಊರಲ್ಲಿ ಅವ್ರ ಜೊತೆ ಇಟ್ಕೊಳ್ಳಿ. ಇದು ಇಡೀ ಸಮಾಜದ ಜೊತೆ ನೀವು ಜಗಳ ಮಾಡ್ದಂಗೆ. ಒಂದು ವೇಳೆ ನಿಮ್ದು ಹೊಟ್ಟೆ ತಾಕತ್ತಿದ್ದಪ್ಪ ಅಂದ್ರೆ ಬರೀ ನಾವು ಕೂಲಿ ಸಮಾಜದ ಶಕ್ತಿ ಏನಂತ ನಿಮಗೆ ನಾವು ತೋರಿಸ್ತೀವಿ. ಇದೇ ರೀತಿಯಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದೆ ಈ ಆಗಿದ ಪ್ರಸಂಗ ಯಾವ ಮೂರ್ತಿ ಜೊತೆನೂ ಆಗಬಾರ್ದು, ಯಾವ ಶರಣರ ಜೊತೆನೂ ಆಗಬಾರ್ದು. ಅದಕ್ಕೆ ಸೂಕ್ತವಾದ ಕಠಿಣ ಕ್ರಮ ಜರುಗಿಸಬೇಕು. ಒಂದು ಪಿ ಡಿ ಒ ಲೆಕ್ಕದಲ್ಲಿ ಅದಕ್ಕೆ ಸಿ ಸಿ ಟಿ ವಿ surveillance, ಯಾವುದೇ ಮೂರ್ತಿ ಇದ್ರೂ ಅದಕ್ಕೆ ಸರ್ವೆಲೆನ್ಸ್ ಆಗಿ ಇಡಬೇಕು. ಜೊತೆಲಿ ಮುಂದೆ ಇದನ್ನ ಮರುಕಳಿಸಂಗೆ ಸರ್ಕಾರ ಎಚ್ಚೆತ್ಕೊಂಡು ನೋಡಬೇಕು. ಒಂದು ವೇಳೆ ಅದನ್ನು ಮಾಡಲಿಲ್ಲ, ಅಪರಾಧಿಗಳನ್ನ ಕೂಡಲೇ ಬಂಧಿಸಲಿಲ್ಲ, ನಮ್ಮ ನಾಯಕ ನಮಗೆ ನ್ಯಾಯ ಕೊಡಲಿಲ್ಲಪ್ಪ ಅಂತಂದ್ರೆ ಉಗ್ರವಾದ ಹೋರಾಟ ನೀವು ನಮ್ಮ ಕೂಲಿ ಸಮಾಜದಿಂದ ಮುಟ್ಟಿ ನೋಡ್ಕೊಳ್ಳೋಕೆ ನಾವು ಇದನ್ನ ಮಾಡ್ಬೇಕು.